ಕೊಡ್ತಾರ ಅದನ್ನ ನೋಡೋಣ, ಅದನ್ನ ನಾವು ಮಾತಾಡಂಗಿಲ್ಲ.
ಹೌದು.
ಈ ಕಮಿಟಿ ಅವ್ರದ್ದೊಂದು ಸೂಚನೆ ಅದಾವ ಎರಡು ಮೇಳಗಳಿಗೆ.
ಏನ್ರಿಪ್ಪ ಸೂಚನೆ?
ಏನಪ್ಪಾ ಅಂತ ಕೇಳಿದ್ರ, ಈ ಮೀರಾಪಟ್ಟಿ ಗ್ರಾಮದೊಳಗ ಎಲ್ಲಾ ಕಲಾವಿದರು ಅದಾರ ಇಲ್ಲಿ.
ಹಾ, ಹೌದು, ಅದಾರಿಲ್ರಿಪ್ಪ.
ಎಲ್ಲಾ ಕಲಾವಿದರು ಅಂದ್ರೆ ಡೊಳ್ಳಿನ ಹಾಡಿನವ್ರು ಅದಾರ.
ಹೌದು.
ಮೊದಲು ಹಿರಿಯರು ಹೇಳ್ತಿದ್ರು, ಏನೇ ಕಲೆ ಹುಟ್ಟಬೇಕಾದ್ರೆ ಬಿಜಾಪುರ ಜಿಲ್ಲಾದಾಗ ಹುಟ್ಟಿ ನಮ್ಮ ರೈಲ್ವೆ ಮ್ಯಾಲ ಮುಳುಗ್ತೈತೆ ಅಂತ ಹೇಳ್ತಿದ್ರು.
ಏನಂತ? ಹೌದು
ಈಗ ನಾನ್ ನೋಡಕ್ಕಾಗಿ ಒಂದು ಮೀರಾಪಟ್ಟಿ ಊರಾಗ ಒಂದು ನಮ್ಮ ಲಗಮ ಪಾಟೀಲ್ ಅಂತ ಹೇಳಿದ್ರು.
ಹೌದು.
ಸತ್ಯ ಹರಿಶ್ಚಂದ್ರ ನಾಟಕ ಕಂಪನಿ ತಗೊಂಡವ್ರು ಬಿಜಾಪುರ ಜಿಲ್ಲಾ ಇಂಡಿ ತಾಲೂಕು ಎಲ್ಲ ತಿರುಗಾಡಿ ಬಂದಾರ ಅವ್ರು.
ತಿರುಗಾಡಿ ಬಂದಾರಿಪ್ಪ.
ಅಂತ ಕಲಾವಂತರು ಊರದು ಮೀರಾಪಟ್ಟಿ ಅದ.
ಹಾ,
ಡೊಳ್ಳಿನ ಹಾಡಿನ ಕಲಾವಿದರ ಅದಾರ, ನಮ್ಮ ಲಕ್ಷ್ಮಣ ಮತ್ತು ವಿಠಲ ಇವರು ಅದಾರ.
ಹೌದು.
ಎಲ್ಲಾರು ಇದ್ದ ಕಾಲಕ್ಕೆ ನಿಮ್ಮನ್ನ ಯಾಕೆ ಕರ್ಸೈತಪ್ಪ ಅಂತ ಕೇಳಿದ್ರ,
ಯಾಕ್ರಿಪ್ಪ?
ಏನೋ ಇಲ್ಲಿ ಒಂದು ಚೀಸ್ ಐತಿ ಅನ್ನುವಂತ ವಿಚಾರ ಇಟ್ಕೊಂಡು ನಿಮ್ಮನ್ನ ಇಲ್ಲಿ ಕರ್ಸ್ಯಾರ.
ಹೌದು.
ಹೆಂಗ ಕರ್ಸ್ಯಾರಪ್ಪ ಅಂತ ಕೇಳಿದ್ರ, ಪ್ರತಿ ಮನೆಗೆ ಹೋಗಿ ಎಲ್ಲ ಒಂದು ಕೋಳಿ ಗೂಡು ಬಿಡಲಾರದೆ.
ಹಾ ಹಾ. ಹೌದು.
ಇಲ್ಲಿ ನಮ್ಮ ನಮ್ಮ ಭಾಗದಾಗ ಈ ಮೀರಾಪಟ್ಟಿ ಅಂದ್ರೆ ಒಂದು ಕುಡಿಯಾಕ ನೀರು ಸಿಗಂಗಿಲ್ಲ ನಾ ಇಲ್ಲಿ.
ಹೌದ್ರಿಪ್ಪ.
ಇಂಥ ದಿವಸದಾಗ ಬಂದು ಒಂದು ಕುಡಿಯಾಕ ನೀರು ಸಿಗಲಾರ್ದಂಗ ಇದ್ದ ಟೈಮ್ದಾಗ ನೂರು ರೂಪಾಯಿ, ಎರಡು ನೂರು ರೂಪಾಯಿ, ಐದು ನೂರು ರೂಪಾಯಿ ಅವ್ರ ಬೇಡದಟ್ಟ ಒಂದ್ ಹತ್ತು ಕಮಿಟಿ, ಹತ್ತು ಮಂದಿ ಕಮಿಟಿ ಅವ್ರು ಬೇಡದಟ್ ಪಟ್ಟಿ ಕೊಟ್ಟ, ನಿಮಗ್ ನಿಮಗ್ ಬೇಡದಟ್ ರೊಕ್ಕ ಕೊಟ್ಟ ಕೊಟ್ಟಾರೇನ್ ಮತ್ತ ನಿಮಗ್ ಬೇಡದಟ್ ರೊಕ್ಕ ಕೊಟ್ಟು ನಿಮ್ ಎರಡು ಮ್ಯಾಲ ಇಲ್ಲಿ ಕರೆಸಿ ಇವತ್ತು ಬೆಳತಾನ ತಮ್ಮ ದಗದಾಲ ಬಿಟ್ಟು ಇಲ್ಲಿ ಕೂತಾರಂದ್ರ ನೀವು ಹೆಂಗ ಕಾರ್ಯಕ್ರಮ ಕೊಡ್ಬೇಕಪ್ಪ ಅಂತ ಕೇಳಿದ್ರ, ಈಗ ಏನ್ ಎದ್ದದಲ್ಲ ಇದು, ಈಗ ಏನಿದು ಎದ್ದದ ನೋಡ್ರ ಆಳ, ಇದು ಬೆಳಗಿನ ಆರು ಗಂಟೆ ತನ ಹಿಂಗ ಹೋಗ್ಬೇಕು.
ಹೌದು. ಹಾ ಹಾ. ಹೌದು. ಹೌದು ಹೌದು, ಕೊಟ್ಟಾರಿಪ್ಪ. ಹೌದು. ಹಾ ಹಾ. ಹೆಂಗ್ರಿಪ್ಪ? ಹಾ, ಹೌದು. ಹೌದ್ರಿಪ್ಪ, ಹೌದು ಹೌದು.
ಇಲ್ಲಿ ಬಹಳ ಮಂದಿ ಕಾರ್ಯಕ್ರಮ ಮಾಡಿ ಹೋಗ್ಯಾರ, ಹಿಂಗ ಹೋಗ್ಬೇಕು.
ಹೊತ್ತೊಂಡ ಹಿಂಗೆ ಹೋಗ್ಬೇಕ. ಹಾ,
ನೀವ್ ಹೆಂಗ ಹಾಡ್ತಾರೋ ಏನ್ ಮಾಡ್ತಾರೋ ಅದು ನನಗೆ ಗೊತ್ತಿಲ್ಲ.
ಹೌದು.
ಇನ್ನೊಂದು ವಿಶೇಷವಾಗಿ ಒಬ್ಬ ವ್ಯಕ್ತಿ ಬಂದಾನ ಇಲ್ಲಿ.
ಯಾರಿಪ್ಪ?
ನೀವೆಲ್ಲರೂ ಬಿಜಾಪುರದವ್ರು ಇರ್ಬೇಕು, ನಮ್ಮ ತಾಲೂಕದವ್ರು ಒಬ್ಬ ಶಶಿ ಬಂದಾನ ಇಲ್ಲಿ. ಅವನ ಹಾಡ ಕೇಳಕ್ ಬಹಳ ಮಂದಿ ಕೂಡ್ಯಾರ.
ಹೌದಾ?
ನಿಮ್ಮೇಲೆ ಹಾಡ್ತಾನ, ಇಷ್ಟು ಚಂದ ಹಾಡತಾನು, ಅದೊಂದು ನಮಗ್ ಹೆಮ್ಮೆ.
ಹೌದು
ಯಾಕಪ್ಪ ಅಂತ ಕೇಳಿದ್ರೆ ನಮ್ಮ ತಾಲೂಕದ ಒಬ್ಬ ಮ್ಯಾಲ ಅದಾನಪ್ಪ ಅಂತ ನಮಗ್ ಹೆಮ್ಮೆ.
ಹೌದು ಹೌದು
ಇವು ಜೋಡುಗುಳ್ಳೆ ಅವ್ರು, ಇಲ್ಲೇ ನಮ್ಮ ಚಿಕ್ಕೋಡಿ ತಾಲೂಕು ಜೋಡುಗುಳ್ಳೆ ಇವು.
ಹೌದು.
ಅದಕ್ಕ ಅವಗೊಂದು ಜೋರ ಚಪ್ಪಾಳೆ ಕೊಡ್ರಿ ನೀವು.
ಹೌದಾ?
ಯಾಕಪ್ಪ ಅಂತ ಕೇಳಿದ್ರೆ ನಮ್ಮ ತಾಲೂಕು ಅಂದ್ರೆ ನಮಗೊಂದು ಹೆಮ್ಮೆ ಇರ್ತೈತಿ.
ಹೌದು.
ನಮ್ಮ ಲಗಮ ನಾಟಕ ಮಾಡ್ತಿದ್ದಾರೆ ಬಿಜಾಪುರ ತನ ಹೋಗದ, ಅವಾಗ ನಮಗೂ ಹೆಮ್ಮೆ ಇತ್ತು.
ಹೌದ್ರಿಪ್ಪ.
ಅವರೆಲ್ಲ ಈಗ ನಮ್ಮನ್ನೆಲ್ಲ ಅಗಲಿ ಹೋಗ್ಯಾರ. ಇಂಥ ಸಂದರ್ಭದಾಗ ಅವ್ರಿಗೂ ಒಂದು ನಾವು ನೆನಪು ಮಾಡ್ಕೋಬೇಕು.
ಹೌದು.
ಅದಕ್ಕೆ ಈಗ ಎರಡು ಮ್ಯಾಗ ಕೆಲವೊಂದು ಸೂಚನೆಗಳದಾವ ನಮ್ಮ.
ಏನ್ರಿಪ್ಪ ಸೂಚನೆ?
ಏನ್ ಸೂಚನೆಗಳದಾವಪ್ಪ ಅಂತ ಕೇಳಿದ್ರೆ ನಮ್ಮ ಕೊಟ್ನಾಳ ಸೋಮು ಸರ್ ಗೊತ್ತದ ನಮ್ಮ ಕಮಿಟಿ ಹೆಂಗೈತಿ ಅನ್ನೋದು.
ಹೌದು.
ನಾವು ಒಮ್ಮೆ ಸ್ಟೇಜ್ ಮ್ಯಾಗ ಬಂದ್ವಿ ಅಂದ್ರೆ ಬೆಳಗಿನ ಐದು ಗಂಟೆ ತನಕ ಸ್ಟೇಜ್ ಮ್ಯಾಗ ಬರಂಗಿಲ್ಲ.
ಹೌದು.
ಆಟ ಗಿಟ್ಕ ಬಂದು ಏರುದು ಸಭಾ ಕೆಡಿಸೋದು ನಮಗ ಬರಂಗಿಲ್ಲ.
ಹೌದ್ರಿಪ್ಪ.
ಇವತ್ತೇನ್ ಕಂಡೀಷನ್ ಹಾಕ್ತಾವ, ಈ ಕಂಡೀಷನ್ದಾಗ ನೀವು ನಡೆದ್ರಿ ಅಂದ್ರ ನಾವು ಕೊಟ್ಟದ ರೊಕ್ಕಕ್ಕ ನೀವು ಮಾಡಿದ ಸೇವಕ ಆ ಲಕ್ಷ್ಮೀದೇವಿ ಮೇಸ್ತರ ಅಂತ ತಿಳ್ಕೊಂಡು ಈ ಸಭಾದಾಗ ಎರಡು ಮಾತು ಹೇಳ್ತೀನಿ ಅಷ್ಟೇ.
ಹಾ ಹಾ. ಹೌದು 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 ಹೌದ್ರಿಪ್ಪ, ಹೌದು.
ಅದಕ್ಕೆ ಏನ್ ಮಾತಪ್ಪ ಅಂತ ಕೇಳಿದ್ರ, ಕಮಿಟಿ ಅವ್ರು ನಿಮಗೆ ಏನೇನೋ ಹೇಳಿ ಭಂಡಾರ ಕೊಟ್ಟಾರ, ನಮ್ಮನ್ನ ಇಲ್ಲಿ ಹಾಡಕ್ ಕರ್ಸ್ಯಾರಪ್ಪ ಅಂತ ಕೇಳಿದ್ರೆ ಇವತ್ತು ಹೆಂಗ್ ಹಾಡ್ತಾರಂತು ಹೆಂಗ್ ಹಾಡತ್ತವಲ್ಲ ಹಂಗ ಹಾಡೋದು ನಮ್ಮ ಕರ್ತವ್ಯ.
ಏನ್ರಿಪ್ಪ ಅದು? ಹಾ ಹಾ. ಹೌದು ಹೌದ್ರಿಪ್ಪ.
ಅದಕ್ಕೆ ಏನ್ರಿ ಅಡತಡೆ ಕಮಿಟಿ ಅವ್ರ ಜೋಡಿ ಜಗಳಾಡಿ ನಾವ್ ಹಂಗ ಹಾಡಕ್ ಬಂದಿಲ್ರಿ, ನಮ್ಗೆ ಇಟ್ಟ ಬರ್ತದ್ರಿ.
ಹಾ ಹೌದ್ರಿ. ಹೌದ್.
ನೀವು ಅನಾಕತ್ರಿ ಅಂದ್ರೆ ಇದು ನಿಮ್ಮದು ರೂಲ್ಸ್ ಅಲ್ಲ, ಇದು ಸಭಾ ಕೆಡಿಸಿದಂಗ ಆಗ್ತೈತಿ.
ಹೌದು ಹೌದು.
ಇವತ್ತು ನಾವು ಎರಡು ಮಾತು ಹೇಳ್ದೇವ, ಎರಡು ಮಾತನ್ನ ಹೇಳ್ಕೊಂಡು ನೀವು ತಂಟೆ ತಕರಾರು ಮಾಡಲಾರ್ದೆ ಬೆಳಗಿನ ಐದು ಗಂಟೆ ತನ ಐದು ಗಂಟೆ ತನ ನೀವು ಕರೆಕ್ಟ್ ಆಗಿ ಸೇವಾ ಮಾಡಿದ್ರಿ ಅಂದ್ರ ಈ ಜನ ಮೆಚ್ಚಿ ನಿಮ್ಗೆ ಆ ಡಾಲ್ ಯಾರಿಗೆ ಕೊಡ್ತೈತೆ ಅನ್ನೋದು ತೀರ್ಮಾನ ಐದು ಗಂಟೆಗೆ ಮಾಡ್ತೈತಿ.
ಹಾ ಹಾ ಹೌದು. ಹೊತ್ತು ಹೊಂಡಾಗ.
ಹಾ, ಹೆಂಗಪ್ಪ ಅಂತ ಕೇಳಿದ್ರ ಮೊದಲಿಗೆ ಬಂದು ನೀವು ದಿಮ್ ಹೊಡೆದರಿ, ಇನ್ನು ಮುಂದಿನ ಪಾಳ್ಯಕ್ಕೆ ನೀವು ಘರ್ಷಣೆ ತಯಾರ ಆಗಿರ್ಬೇಕು.
ಹೌದು. ಹಾ ಹೊಡೆದ್ರಿಪ್ಪ. ಹೌದು.
ನೀವು ಯಾವ ರೀತಿ ಮಾತಾಡ್ತೀರಿ, ಯಾವ ರೀತಿ ಘರ್ಷಣೆ ತರ್ತೀರಿ, ನೀವು ಕೇಳುವಂತ ಘರ್ಷಣೆಗೆ ಆಧಾರ ಇರಬೇಕು.
ಹಾ ಹಾ ಹೌದಾ.
ಹೋಗಿ ನೋಡಿದ್ರ ಅಲ್ಲಿ ಸಿದ್ಧಾಂತ ಇರಬೇಕು.
ಹೌದು ಹೌದ್ರಿಪ್ಪ.
ಇಂತಾದ ಮಾಳಿಂಗರಾಯನ ಪದಮಗೊಂಡನ್ನ ಹಿಡ್ಕೊಂಡು ಮಾಳಿಂಗರಾಯನ ವಂಶಸ್ಥರೊಳಗೆ ಎಷ್ಟು ಜನ ಅದಾರ ಅವ್ರ ಹೆಸರು ಇಟ್ಟ ಘರ್ಷಣೆ ಕೇಳಿದ್ರೆ ಘರ್ಷಣೆ ಒಳಗೆ ಗೂಟ ಬಡ್ದಂಗಿರ್ಬೇಕು.
ಹಾ ಹಾ ಹೌದು. ಹೌದು ಹೌದು.
ಸುಳ್ಳ ಏನಾರ ಕೇಳಿ ಏನಾರ ಹೇಳಿ ಮಂದಿ ಡಬ್ಬಿ ಹೊಡೆದು ಗುಬ್ಬಿ ಅವರು ಇಲ್ಲಿ ಆಗಬಾರ್ದು.
ಆಗಬಾರ್ದಿಪ್ಪ, ಆಗಬಾರ್ದು.
ಅದಕ್ಕ ಅಮೋಘ ಮಾಳಿಂಗರಾಯನ ಮನೆಯವರು, ಮಾಳಿಂಗರಾಯನ ಹಾಡುವಂತವ್ರು ನಮ್ಮ ಕರ್ಜಿಗೆ ಬರುವಂತ ಬಹಳ ಉತ್ತಮ ರೀತಿಯಿಂದ ಹಾಡ್ತಾರ.
ಹಾ ಹೌದಾ. ಹೌದು.
ಯಾಕಂದ್ರೆ ಈಗಾಗಲೇ ಮೇರಾಪಟ್ಟಿಗೆ ಬಂದು ಹೋಗ್ಯಾರ ಅವರು.
ಹೌದು.
ಅವರು ಅಮೋಘ ಸಿದ್ಧ ಹಿಡ್ಕೊಂಡು ಸೋಮಲಿಂಗ ಹಿಡ್ಕೊಂಡು ಸಾವಿರದ ಏಳ್ನೂರು ಮಂದಿ ಸಿದ್ಧರೊಳಗ ಯಾರ ಹೆಸರಿಟ್ಟು ಕೇಳ್ತಾರ ಘರ್ಷಣೆ ಕೇಳಿ.
ಹಾ ಹಾ ಹೌದಾ. ಹೌದು.
ಆ ಅಡಕಾದ ವಿಷಯ ಹಾಲು ಮತದೊಳಗ ಅಡಕಾದ ವಿಷಯ ಇದಾವ.
ಹಾ ಹಾ
ಇವತ್ತು ಸಿದ್ಧರ ಶಿವಸ್ಥಾನಕ್ಕೆ ಧಕ್ಕೆ ಬರಬಾರ್ದು, ಭಂಡಾರಕ್ಕೆ ಬಟ್ಟ ಬರಬಾರ್ದು, ಜಾಡಿಗೆ ಕುಂದ ಬರಬಾರ್ದು.
ಜಾಡಿಗೆ ಕುಂತ ಬರಬಾರ್ದು.
ಹಂಗ ಈ ಇವತ್ತಿನ ಸಭಾದೊಳಗೆ ಹಾಡಿದ್ದ ಅದ್ರ ಮುಂದಿನ ಸ್ಟೇಜ್ ಕಂಟಿನ್ಯೂ ಇವನ್ನ ಹಾಡ್ತೇವೆ ಅಂತ ಹೇಳಿ ಇವತ್ತು ಸಭಾದ ಕೈ ಎತ್ತಿ ಹೇಳಿ
ಹೌದು. ಹೌದಾ.
ಇವತ್ತು ಸಭಾದೊಳಗೆ ಕೈ ಎತ್ತಿ ಮೀರಾಪಟ್ಟಿ ಗ್ರಾಮದ ಪರವಾಗಿ ನಾ ಜೋಡಟ್ಟಿಂದ ಬಂದಿದ್ರು ನಂದು ಊರು ಮೀರಾಪಟ್ಟಿ ಇದ್ದಂಗ.
ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ನನ್ನ ಅಭಿಮಾನ ಇಟ್ಟು ಇಲ್ಲಿ ಕರ್ಸ್ಯಾರ. ನಾನು ಈ ಸ್ಟೇಜ್ ಒಳಗೆ ಎರಡು ಮೂರು ವರ್ಷ ಹಾಡಿ ಹೋಗಿನ, ಕೋಳೂರಿಗೆ ಸಿದ್ದಮ್ಮ ಜೋಡಿ ಹಾಡಿನೋ, ಅಗಸೋಳ ಗುರುಲಿಂಗ ಜೋಡಿ ಹಾಡಿನೋ, ಎಲ್ಲ ಮಾಡಿ ಹೋಗಿನು.
ಹೌದು.
ಆದ್ರೂ ಇವತ್ತು ನನ್ನ ಮ್ಯಾಗ ಅಭಿಮಾನ ಇಟ್ಟು ಚಲೋ ಮಾಡ್ತಾರಪ್ಪ ಜೋಡಟ್ಟಿ ಮಲ್ಕಾರಿ ಮಾತಾಡ್ತಾನ ಅನ್ನೋ ಉದ್ದೇಶದಿಂದ ನಾನು ಕರ್ಸ್ಯಾರ ಅಂದ್ರ ಅದಕ್ಕೆ ಏನು ಧಕ್ಕೆ ಬರಬಾರ್ದಂಗೆ ಇವತ್ತು ನಾವು ಕಮಿಟಿ ಯಾರಿಗೂ ವ್ಯತ್ಯಾಸ ಆಗಬಾರ್ದಂಗೆ ಮಾಡ್ತಿದ್ವಿ.
ಹೌದಾ.
ನಾನು ಲಕ್ಷ್ಮೀದೇವಿ ಭಂಡಾರ ಸಾಕ್ಷಿಯಾಗಿ ಹೇಳಿ ಐದು ಗಂಟೆ ತನಕ ಕಾರ್ಯಕ್ರಮ ನಡೆಸಿಕೊಡ್ರ ತಿಳ್ಕೊಂಡು ಇವತ್ತು ಮುಂದಿನ ಸಲ ನಮ್ಮ ಕೊಟ್ನಾಳ್ ಸೋಮು ಸರ್ ಯಾವ ಘರ್ಷಣೆ ತರ್ತಾರೋ, ಹೆಂಗ ಮಾತಾಡ್ತಾರೋ ಜನ ಕಾದ್ ನೋಡ್ಬೇಕು.
ಹೌದು. ಹೌದಾ.
ಯಾರೋ ದಯವಿಟ್ಟು ಗದ್ದಲ ಮಾಡಿದ್ರೆ ಕೂತಿದ್ರೆ ನೀವು ಕೊಟ್ಟಂತ ರೊಕ್ಕ ನಿಮ್ ಜನ್ಮ ಸ್ವಾರ್ಥ ಆಗ್ತದೆ ಅಂತ ತಿಳ್ಕೊಂಡು ಇವತ್ತಿನ ಸಭಾದಾಗ ಹೇಳುತ್ತಾ, ನೀವು ಯಾರ ಆಯಾರ ಹಾಕೋರು ಇದ್ರಂದ್ರೆ ಇಲ್ಲಿ ನಮ್ಮ ಮನುಷ್ಯ ಕೂತಿರ್ತಾನೋ.
ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಹೆಣ್ಮಕ್ಳು ಅದಾರ, ನೀವೆಲ್ಲ ಜರ ಜರ ಈ ಟೈಮ್ದಾಗ ಜರ ನೀವು ಡಬಲ್ ಆಗಿರ್ತೀರಿ, ನನಗೆ ಗೊತ್ತಾಗದೆ ಜರ.
ಹೌದಾ.
ನೀವು ಹತ್ತು ಹೊತ್ನಾಗ ಅಥವಾ ಹೆಣ್ಮಕ್ಳಿಗೆ ಧಕ್ಕೆ ಆಗ್ಬಾರ್ದು. ಯಾಕಂದ್ರೆ ಕಲಾವಿದರು ಅವರು, ಕಲಾವಿದರಿಗೆ ನೀವು ಪ್ರೋತ್ಸಾಹ ಕೊಟ್ಟು ಅವ್ರಿಗೆ ಆಯಾರ ಹಾಕಿ ಕಳಿಸಿದ್ರಿ ಅಂದ್ರೆ ಅವ್ರಿಗೂ ಶೋಭೆ, ನಿಮ್ಮ ಊರಿಗೂ ಶೋಭೆ. ನೀವ್ ಏನಾರೇ ಅವ್ರು ಹಾಡಕ್ ಬಂದಾರ ಅಂತ ಇದು ನಾಟಕ ಅಲ್ಲ, ಇದು ಶಿವಸ್ಥಾನ ಭಂಡಾರ ಸಿದ್ಧರ ಜಾಡಿ ಜಾಗ ಅದು. ಇದು ನಾಟಕ ಮಾಡೋದು ಅದು ಬೇರೆ, ಅದು ಮಾಲಿ ಇದನ್ನ ಹಾಕಿ ಜಿಗದಾಡೋದು ಅದು ಬೇರೆ. ಇದು ಶಿವಸ್ಥಾನದೊಳಗೆ ಹೆಂಗಿರ್ಬೇಕಪ್ಪ ಅಂತ ಕೇಳಿದ್ರ ಇದು ಶಿವಸ್ಥಾನ ದೇವರ ಸ್ವರೂಪಿಯಾಗಿ ಬಂದಾರ ಅವ್ರು.
ಹೌದು.
ಇವತ್ತು ದೇವ್ರ ವಿಸ್ತಾರ ಹಾಡಕ್ ಬಂದಾರಪ್ಪ ಅಂದ್ರೆ ದೇವ್ರಿಗೆ ಎಷ್ಟು ಕಿಮ್ಮತ್ ಕೊಡ್ತಾವ, ಕಲಾವಿದರಿಗೂ ಕಿಮ್ಮತ್ ಕೊಟ್ರಿ ಅಂದ್ರ ನಿಮ್ಗೂ ಸ್ವಾರ್ಥ, ನಮಗೂ ಸ್ವಾರ್ಥ, ಅವ್ರ ಬಂದವ್ರಿಗೂ ಸ್ವಾರ್ಥ ಆಗ್ತದೆ ಅಂತ ತಿಳ್ಕೊಂಡು ನನ್ನೆರಡು ಮಾತಿಗೆ ವಿರಾಮ ಇಟ್ಟು ಸರ್, ಘರ್ಷಣೆ ಕೇಳಿದ್ರೆ ನಾ ಹೇಳಿದ್ರೆ ಎಟ್ಟ ಬಾಳ ಮಾತಾಡಂಗಿಲ್ಲ, ನಿಮ್ಗೆ ಹೇಳುವಂತ ಜ್ಞಾನಿನೂ ನಾನಲ್ಲ.
ಹೌದು. ಹೌದು.
ಘರ್ಷಣೆ ಕೇಳಿದ್ರೆ ಅಂದ್ರ ಅಲ್ಲಿ ಹೋಗಿ ನೋಡಿದ್ರು ಸಿದ್ಧಾಂತ ಇರ್ಬೇಕು, ಅವ್ರು ಏನ್ರ ತಕರಾರು ಮಾಡಿದ್ರು ನಿಮ್ ಕಡೆ ಅದು ಇರ್ಬೇಕು, ಉತ್ತಾರಿ ಇರ್ಬೇಕು.
ಉತ್ತಾರ ಇರಬೇಕು, ಹಾ
ಯಾಕಂದ್ರೆ ನಮ್ ಕಡೆ ಒಂದ್ ಸ್ವಲ್ಪ ಪುಸ್ತಕ ಜಾಸ್ತಿ ನಡೆಸ್ತೇವ್ರಿ ನಾವು, ನಾವು ಬಾಯಿ ಮಾತಲ್ಲಿ ನಡ್ಸಂಗಿಲ್ಲ.
ಹೌದ್ರಿ. ಹೌದ್.
ಅಂತ ಘರ್ಷಣೆ ಮುಂದಿನ ಸಂದಿಗೆ ತಗೊಂಬರ್ರಿ, ತಗೊಂಬರ್ರಿ ನಮ್ಗ.
ಹಾ.
ಇದಕ್ಕೆಲ್ಲ ನೀವು ಒಪ್ಪಿಗೆ ಅದಾವ್ರಿ ಸರ್, ಎರಡು ಮಾತು ಮಾತಾಡ್ರಿ. ಒಪ್ಪಿಗೆ ಐತಲ್ರಿ? ಏನು ತಕರಾರಿಲ್ಲಲ್ರಿ? ಆಯ್ತು, ನೀ ಸುಮ್ಮ ಕೊಂಡು.
ಯಪ್ಪ.